ಪಕ್ಷಕ್ಕೆ ಅಧಿಕಾರ ತರಕ್ಕೆ ಅವರು ದುಡಿದಿದ್ದಾರೆ. ನಾವೆಲ್ಲ ಸಾಮೂಹಿಕ ನಾಯಕತ್ವದಲ್ಲಿ ಪಕ್ಷವನ್ನ ಕಟ್ಟಿದ್ದೇವೆ. ನಾನೊಬ್ಬನೇ ಏನ್ ಪಾರ್ಟಿ ಕಟ್ಟಿಲ್ಲ. It is a collective leadership. All M L A candidates, leaders, office bearers, Siddaramaiah ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ, ರಾಹುಲ್ ಗಾಂಧಿ ಅವರ ನಾಯಕತ್ವದಲ್ಲಿ ಈ ಪಕ್ಷನ ಮತ್ತೆ ಅಧಿಕಾರಕ್ಕೆ ನಾವು ತಂದಿದ್ದೇವೆ. ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಉಳಿಸ್ಕೊಂಡು ಹೋಗೋ ದೃಷ್ಟಿಯಿಂದ ಅನೇಕ ಚರ್ಚೆಗಳನ್ನ ಮಾಡಿದ್ದೇವೆ, ಭೇಟಿ ಮಾಡಿದ್ದೇವೆ. ಸೊ ಆ ಆ ವಿಚಾರದಲ್ಲಿ ನಮ್ದು ರೋಡ್ ಮ್ಯಾಪ್ ಈಗ ಎರಡೂವರೆ ವರ್ಷ ಆಯ್ತು. ನೆಕ್ಸ್ಟ್ ಎರಡೂವರೆ ವರ್ಷಕ್ಕೆ ಏನು ಹೊಸ ರೂಪ ಕೊಡಬೇಕು ಈ ರಾಜ್ಯಕ್ಕೆ ಅನ್ನೋದು ನಮ್ದೆಲ್ಲರೂ ಕೂಡ ಅವರವರ ಅಭಿಪ್ರಾಯಗಳನ್ನ ನಾವೆಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇವೆ. ಅದೇನ್ ಬಿಟ್ರೆ ಬೇರೆ ವಿಶೇಷ ಏನಿಲ್ಲ.
ಸರ್, ಎರಡೂವರೆ ವರ್ಷದ ರೋಡ್ ಮ್ಯಾಪ್ ಅಂದ್ರೆ ಅದು ಸಹಜವಾಗಿ ಶ್ರಮ ಪಟ್ಟಂತ ಡಿ ಕೆ ಶಿವಕುಮಾರ್ ಅವರಿಗೆ ಮೀಸಲಿರುವ ವರ್ಷಗಳು ಅಂತ.
ಏನ್ ಆತರ ಏನಿಲ್ಲ. ಆತರ ಎರಡೂವರೆ ವರ್ಷ ಆ, ಇದು ನನಗೆ ವೈಯಕ್ತಿಕವಾದ ವಿಚಾರ ಏನಿಲ್ಲ.
ಶ್ರಮಕ್ಕೆ
ನನ್ನ ವೈಯಕ್ತಿಕ ಎಲ್ಲ ಪಕ್ಷ ತೀರ್ಮಾನ ಮಾಡ್ತದೆ. ಇಲ್ಲ ಯಾರು ನಂದಾಗ್ಲಿ ಸಿದ್ದರಾಮಯ್ಯನವ್ರನ್ನ ಯಾವುದು ಇದು ವೈಯಕ್ತಿಕವಾದ ವಿಚಾರ ಇಲ್ಲ. ನಾವಿಬ್ರು ಪಕ್ಷಕ್ಕೆ, ಪಕ್ಷ ನಮ್ಮನ್ನ ಗುರುತಿಸಿದೆ. ನಾವು ಪಕ್ಷಕ್ಕೆ ವಾಪಸ್ ಅಧಿಕಾರಕ್ಕೆ ತರಕ್ಕೆ ಇರ್ಬೇಕು. ನಾವೆಲ್ಲರೂ ಸೇರಿ ಒಟ್ಟಿಗೆ ಇರುವಂತ ಮಂತ್ರಿಗಳು, ಎಂ ಎಲ್ ಎಗಳು, ಕಾರ್ಯಕರ್ತರು, ಚೇರ್ಮನ್ಗಳು, ಬ್ಲಾಕ್ ಅಧ್ಯಕ್ಷರುಗಳಿಂದ ಆದಿಯಾಗಿ ಎಲ್ಲರೂ ಕೂಡ ಕಾರ್ಯಕರ್ತರು, ಪಂಚಾಯತಿಯಿಂದ ಪಾರ್ಲಿಮೆಂಟ್ ವರೆಗೂ ಇರುವಂತ ಎಲ್ಲ ಲೀಡರ್ಗಳು ಒಟ್ಟಿಗೆ ಸೇರಿ ನಾವೆಲ್ಲ ಕೆಲಸ ಮಾಡ್ತೀವಿ.
ಸರ್, ಇಪ್ಪತ್ತೊಂಬತ್ತನೇ ತಾರೀಕು ದೆಹಲಿಯಲ್ಲಿ ಸಭೆ ಇದೆ ಎನ್ನುವಂಥದ್ದು ಸರ್. ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ ತಮ್ಮ ಸಿಎಂ ಅವರ ಒಟ್ಟಿಗೆ ಸಭೆ ಇದೆ.
ನನಗೆ ಗೊತ್ತಿಲ್ಲ. ನಾನು ಇಪ್ಪತ್ತ ಎಂಟು ಇಂದಿರಾ ಗಾಂಧಿಯವರ ಕೊಟ್ಟಂತ ನಮ್ಮ ಇವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಡಿಪಾರ್ಟ್ಮೆಂಟ್ ಅಲ್ಲಿ ಅಂಗನವಾಡಿ ಕಾರ್ಯಕ್ರಮದ ಒಂದು ಹೊಸ ಅಕ್ಕ ಪಡೆ ಅಂತ ಶುರು ಆಗ್ತಾ ಇದೆ, ಅದು ಇದೆ. ಇವತ್ತು ಸಂವಿಧಾನ ದಿನ ಇದೆ, ನಾಳೆ ಕ್ಯಾಬಿನೆಟ್ ಇದೆ, ಇಪ್ಪತ್ತೊಂಬತ್ತು ಇನ್ನ ದೂರ ಇದೆ, ನೋಡೋಣ.
ಸರ್, ತಾವೇನು ಅದಕ್ಕಿಂತ ಮುಂಚಿತವಾಗಿ ಹೋಗಿ ಅಂದ್ರೆ ಏನಾದ್ರು ಸೋನಿಯಾ ಗಾಂಧಿ ಅವರ ಭೇಟಿಗೆ, ರಾಹುಲ್ ಗಾಂಧಿ ಅವರ ಭೇಟಿಗೆ ಪ್ರಯತ್ನಿಸ್ತಿದ್ದೀರಿ ಅನ್ನುವಂಥ ಮಾಹಿತಿ ಸರ್.
ನನಗೆ ನೀವು ಬಿಟ್ಬಿಟ್ರೆ ಸ್ವಲ್ಪ ರೆಸ್ಟ್ ತಗೋಬೇಕು ನಾನು.
ಸರ್ ಇದ್ರ ನಡುವೆ ಸರ್ ಇದ್ರ ನಡುವೆ ಆರ್ ಅಶೋಕ್ ಅವರು ಇವತ್ತು ಪ್ರೆಸ್ ಮೀಟ್ ಮಾಡಿ ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗ ನಾಯಕ ಅಲ್ಲ ಅಂತ ಹೇಳಿದ್ರು ಸರ್.
ನಾನು ಯಾರು ಹೇಳಿದ್ರು ಒಕ್ಕಲ ನಾಯಕ ಅಲ್ಲ ಅಂತ? ನನ್ನ ಒಕ್ಕಲ ನಾಯಕ ಅಂತ ಯಾವತ್ತೂ ನಾನು ಹೇಳಿಲ್ಲ. ನಾನೊಬ್ಬ Congress ನಾಯಕ, ನಾನು Congress ನಾಯಕ ಅಂತ ನಾನು ಒಪ್ಕೋತೀನಿ. ಒಕ್ಕಲಿಗ ನಾಯಕ ಅಂತ ಏನ್ ಹೇಳಿದ್ದೀನಿ ನಾನು? ಬೈ ಒಕ್ಕಲಿಗ ನಾನು ಹುಟ್ಟಿದೀನಿ ಅಷ್ಟೇ, ಒಕ್ಕಲಿಗನಾಗಿ ಹುಟ್ಟಿದೀನಿ ನಾನು, ಅದನ್ನೇ ನನಗೇನು ಅನುಮಾನ ಏನಿಲ್ಲ. ನಾವು ನಮ್ಮ ನಮ್ಮ ಜಾತಿನ ಅವ್ರವ್ರ ಜಾತಿ ನಾವು ಬಿಡಲ್ಲ ಅಂತ ಜಾತಿನೂ ಬಿಡುದಿಲ್ಲ, ಧರ್ಮನೂ ಬಿಡುದಿಲ್ಲ. ಆ, ಅವರೇ ಒಕ್ಕಲಿಗ ನಾಯಕರು ಪದ ತಗೊಂಡು ಬ್ಯಾಡ್ಜ್ ಹಾಕೊಂಡು ಯಾರು ಅವರು ಬ್ಯಾಡ್ಜ್ ಗಿಡ್ ಬೇಕಾದ್ರೆ ಹೊಲ್ಸ್ ಕಳ್ಸ್ಕೊಡ್ತೀನಿ, ಒಂದು ಬ್ಯಾಡ್ಜು ಹಾಕೊಳ್ಳಿ. ಅಶೋಕಣ್ಣ, ಅಶೋಕಣ್ಣ ಒಳ್ಳೆ ಪದವಿ ಇದೆ, ಚಕ್ರವರ್ತಿ ಅಶೋಕ್ ಅಂತ, ಸಾಮ್ರಾಟ್ ಅಶೋಕ್.
ಸರ್ ಸರ್ ನೀವು ಆ, ಒಂದು ನಿಮಿಷ ಪ್ಲೀಸ್ ಸರ್. ತಾವು ಆ, ಮತ್ತು ಸಿದ್ದರಾಮಯ್ಯ ಅವರು ಒಟ್ಟಾಗಿ ಸರ್ಕಾರವನ್ನು ಅಧಿಕಾರಕ್ಕೆ ಜೋಡೆತ್ತಿನ ರೀತಿ ಹೋದವರು ಸರ್. ಅವತ್ತು ತಮ್ಮ ಪ್ರಯತ್ನಕ್ಕೆ ಆಗ ಒಂದು ಫಲ ಸಿಗ್ಲಿಲ್ಲ. ಪ್ರಯತ್ನಕ್ಕೆ ಫಲ ಅಥವಾ ಭಕ್ತಿಗೆ ಭಗವಂತನ ಒಲವು, ಇದೆಲ್ಲವೂ ಶುಭಗಳಿಗೆ ಶುಭ ಮುಹೂರ್ತ ಈಗ ಬಂದಿದೆಯಾ?
ಇಲ್ಲ ರೀ, ಇಬ್ರು ಜೊತೆಗೆ ಓಡಿಸ್ತಾ ಇದೀವಲ್ಲ ಸರ್ಕಾರನ,
ಹಾ, ಹೌದು
ಎಲ್ಲ ಸೇರಿ ಒಟ್ಟಿಗೆ ಸರ್ಕಾರ ಎತ್ಕೊಂಡು ಹೋಗ್ತಾ ಇದೀವಿ. ಜನಕ್ಕೂ ಎಲ್ಲ ಏನ್ ಬೇಕೋ ನಾವೆಲ್ಲ ಕೊಡ್ತಾ ಇದೀವಲ್ಲ.
ಹೌದು ಸರ್. ನೀವು ಪೆನ್ ಕೇಳಿದ್ರಿ ಸರ್, ಪೆನ್ನು ಪೇಪರ್. ನಿಮ್ ಕೈಗೆ ಪೆನ್ನು ಬಂತು, ಪೇಪರ್ ಬಂದಿತ್ತು. ಆದ್ರೆ ನಿಮ್ ಪೆನ್ನಿಗೆ ಕ್ಯಾಪ್ ಹಾಕಿಟ್ಟಿದ್ರು ಸರ್.
ಯಾರು ಹೇಳಿದ್ರು ನಡೆಯೋ?
Sir, sir, briefly in English, sir.
Siddaramaiah ಅವರ ಪೆನ್ ಮಾತ್ರ ಇತ್ತು Signature.
One second.
ಅವಕಾಶ ಬಂದಿದ್ಯಾ ಸರ್?
ಇರಿ ಇರಿ ಇರಿ. ಓಕೆ ಸರ್, ಸಾಕು ಸರ್, ಎರಡು ಪ್ರಶ್ನೆ sir. C N N, one second, one second.
ಈಗ ನಿಮ್ ಮೇಲೆಲ್ಲ ಈಗ ನಾನು ಕೇಸ್ ಹಾಕ್ಬೇಕಾಯ್ತದೆ.
ಯಾರು ಸರ್? ಯಾರು ವಿಚಾರಕ್ಕೆ?
Okay.
ನೀವೆಲ್ಲ ನನಗೆ ಹ್ಯಾರಾಸ್ ಮಾಡ್ತಾ ಇದೀರಿ.
Okay sir.
Okay.
ನೀವೆಲ್ಲ ಹ್ಯಾರಾಸ್ ಮಾಡಿ ನೀವೆಲ್ಲ ನನ್ನ ಮೇಲೆ ಹಾ
ನೀವ್ ಯಾವತ್ತೂ ಮೀಡಿಯಾಗ ಹಾಕಿಲ್ಲ ಬಿಡಿ ಸರ್. ನಮ್ ಪರವಾಗಿದ್ದೀರಾ ಬಿಡಿ ಸರ್.
ಸರ್, ಹಾಕಿದ್ರೆ ನೀವೇ ಬರ್ತೀರಿ ಬಿಡಿ ಸರ್, ನೋಡ್ಕೊಂಡು ಹೋಗ್ ಮತ್ತೊಂದ್ಸರಿ.
ಹ್ಯಾರಾಸ್ ಮಾಡಿ ನನ್ಗೆ ಹಿಡ್ಕೊಂಡು ನೀವು ನೋಡಿ ನನಗೆಲ್ಲ ದಿಗ್ಬಂಧನ ಮಾಡಿದೀರಿ ನನ್ನ.
ನಾವು ನಿಮ್ ಜೊತೆಗೆ, ನೀವು ನಮ್ ಜೊತೆಗೆ sir. D K sir, just two, two questions in English for C N N News eighteen. Joining us.
I am not going to give any message to anyone. My message to everyone is that this is the state, the Congress party will come back to power again and will help the
Sanjay, Sanjay,
One question, they say that by first of December there will be some meetings in Delhi. Do you believe that will happen? Do you believe there will be clarity?
I don't know. I don't know about it.
So, but certainly, sir, a lot of supporters of yours are saying that D K Shivakumar deserves to become the chief minister, sir. But the question being raised, they are saying that initially A I C C had provided a clarification saying that two point five Siddaramaiah sir will be two point next five years. You know, D K Shivakumar will be the chief minister, sir. Certainly, your leaders in themselves are hopeful right now, sir.
I don't have any, all, all the leaders of the state are my supporters, they are Congress supporters, they are not Shivakumar supporters.
So, but the chief minister himself is saying that there is a confusion, the high command should put a full stop to it, sir.
I don't know about it.
Sir,
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.